ಯಾವ ಊರಾಗೂ ಬೆಳೆಯಂಗಿಲ್ಲ. ಶಿರಗಾಂವದ ಮಾತ್ರ ಎಂಬತ್ತೈದು ಪರ್ಸೆಂಟ್ ಓಟ್ ಬೀಳ್ತಾವ. ಇದೊಂದು ನಮ್ಮ ಶಿರಗಾಂವದ ದೊಡ್ಡ ಹೆಮ್ಮೆ. ಈ ಶ್ರೇಯಸ್ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಸಲ್ಲಬೇಕು. ಮತ್ತು ಅದನ್ನ ನಾವು ಇನ್ನೂ ಈ ವರ್ಷ ಹೆಚ್ಚಿಗೆ ಮಾಡೋ ಪ್ರಯತ್ನ ಮಾಡೋಣ. ಇದಕ್ಕೆಲ್ಲ ಸಂಪೂರ್ಣ ಬೆಂಬಲ ನಿಮ್ಮದು ಇರ್- ಇರ್ಬೇಕಂತ ಹೇಳಿ ಎಲ್ಲರೂ ದೊಡ್ಡ ಜೈಕಾರ ಹಾಕ್ರಿ. ಉಮೇಶ್ ಅಣ್ಣ ಕತ್ತಿ ಅವ್ರಿಗೆ, ಪವನ್ ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ. ಮತ್ತ ನಮ್ಮ ಸಹಕಾರ ರಾಜಕಾರಣ ನಾಲ್ಕನೇ ತಲೆಮಾರು ರಾಜಕಾರಣ ಅದ. ಉಳಿಕೆದಾರ ಇಪ್ಪತ್ತ್ ಮೂವತ್ತು ವರ್ಷ ರಾಜಕಾರಣ ನಮ್ಮದಲ್ಲ, ನಮ್ಮದು ಯಾವಾಗಲೂ ನಾಲ್ಕನೇ ತಲೆಮಾರು ರಾಜಕಾರಣ. ಮತ್ತು ಒಂದ ಕುಟುಂಬದಾಗ ಹುಕ್ಕೇರಿ ತಾಲೂಕು ಮೂರು ಮಂದಿ ಶಾಸಕರಾಗಿದ್ದಾರೆ. ಅದು ಯಾರಂದ್ರ ವಿಶ್ವನಾಥ್ ಕತ್ತಿ ಅವರ, ಉಮೇಶ್ ಅಣ್ಣ ಕತ್ತಿ ಅವರ, ನಿಖಿಲ್ ಅಣ್ಣ ಕತ್ತಿ ಅವರ. ಕರ್ನಾಟಕ ರಾಜ್ಯದಾಗ ಯಾರೂ ಆಗಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅವ್ರು ಮಾಡಿದ ಕೆಲಸಗಳ ಕಾರಣ. ಇವತ್ತ ನಮ್ಮ ಬಗ್ಗೆ ಮಾತಾಡ್ತಾರ, ಹೊರಗಿನವ್ರು ಬಂದಾರಲ್ಲ, ಅದಕ್ಕ ನಾವು ಈ ಇಲೆಕ್ಷನ್ ತಕ್ಕ ಉತ್ತರ ಕೊಡೋಣ. ಮತ್ತ D C C bank election ಹೇಳ್ರ, ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾವ, ಉಪಾಧ್ಯಕ್ಷ ಸ್ಥಾನ ಕೊಡ್ತಾವ ಅಂತ. ಅದ್ ಎದಕ್ ಕೊಡತ್ತಾರ ಅಂದ್ರ ಡಿ ಸಿ ಸಿ ಬ್ಯಾಂಕ್ ಅದ ಲಿಂಗಾಯತರ ಪ್ರಾಬಲ್ಯ ಐತೆ, ಅದಕ್ಕೆ ಅವ್ರ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಕೊಡತ್ತಾರ. ಹೊರತಾಗಿ ನಮ್ ಲಿಂಗಾಯತ ಏಳಿಗೆ ಅದ. ಮತ್ತ ಅವ್ರ ಅಕಸ್ಮಾತ್ ನಮ್ ಲಿಂಗಾಯತ ಮ್ಯಾಗ ಪ್ರೇಮ್ ಇತ್ತಂದ್ರ ಅರ್ಬಾ ಕ್ಷೇತ್ರ ಬಿಟ್ಟು ಕೊಡ್ಲಿ ನಮ್ ಲಿಂಗಾಯತರಿಗೆ, ಆಗ ಒಪ್ಕೋತಾವ ನಾವು. ಇವ್ರಿಗೆ ಲಿಂಗಾಯತರ ಮ್ಯಾಗ ಪ್ರೇಮ ಐತೆ ಒಪ್ಕೋತಾವ, ಹೊರತಾಗಿ ಇವ್ರು ರಾಜಕಾರಣ ಮಾಡೋ ಸಂಬಂಧ ನಮ್ ಲಿಂಗಾಯತರ ಮುಂದೆ ತರತಾರ. ಹೊರತಾಗಿ ಇವ್ರು ನಮ್ ಲಿಂಗಾಯತ ಮ್ಯಾಗ ಪ್ರೇಮ ಇಲ್ಲ. ಮತ್ತ ಅಪ್ಪನಗೌಡ್ರದ ತತ್ವ ಸಿದ್ಧಾಂತ ಹೆಸರು ಬೆಲೆ ಇಟ್ಕೊಂಡಾರ ಇವ್ರು. ಇವ್ರದ ಅಪ್ಪನಗೌಡ್ರದ ತತ್ವ ಸಿದ್ಧಾಂತ ಒಂದು ಊರ್ ಕಡೆ ಇಲ್ಲ. ಅಪ್ಪನಗೌಡ್ರ ರೋಡ್ ಮ್ಯಾಗ ನಿಂತ ಹೊಲದಾಗ ರೈತರ ಕಡೆ ಹೋಗಿ ಸಂಸ್ಥೆಗಳು ಕಟ್ಟಿದಾರ. ಆ ಸಂಸ್ಥೆಗಳ ಈಗ ಈ ಸ್ಥಿತಿ ಬಂದವು. ಯಾರಿಂದ ಬಂದು? ನಲವತ್ತ ನಲವತ್ತು ವರ್ಷ ಆತ ಸಂಸ್ಥೆಗಳು ನಾವ ನಮ್ಮ ಸಹಕಾರ ಜಪಾನ್ ಮಾಡ್ಕೊಂಡ್ ಬಂದೆವು. ಈಗ ಅಂತ ಸಂಸ್ಥೆ ಈ ಗತಿ ಬತ್, ಇಲೆಕ್ಷನ್ ಮಾಡೋ ಸ್ಥಿತಿ ಬತ್. ನಾವ ಎಲ್ಲರೂ ಹೋರಾಡ್ಬೇಕಾಗೈತಿ. ಇಪ್ಪತ್ತೆಂಟನೇ ತಾರೀಕು ಇಲೆಕ್ಷನ್ ಆಗೈತಿ. ಆ ದಿನ ಐದು ಗಂಟೆಗೆ ಅದ್ ರಿಸಲ್ಟ್ ಐತೆ. ಆಗ ನಾವು ತೋರ್ಸ್ಬೇಕಾಗೈತಿ. ನಾವು ಗುಲಾಲ್ ಹಚ್ಕೊಂತ ಶಿರಗಾಂವ್ ಊರ ಸಾಕಾರ ಕಡೆ ಹೋಗೋಣ. ಮತ್ತ ಅದ್ ಎಂಬತ್ತೈದು ಪರ್ಸೆಂಟ್ ಏನಿಲ್ಲ ಹುಕ್ಕಿ, ಆ ಎಂಬತ್ತೈದು ಪರ್ಸೆಂಟ್ ಹುಕ್ಕೇರಿ ತಾಲೂಕು ನಮ್ದ ರಿಕಾರ್ಡ್ ಐತೆ. ಆ ರಿಕಾರ್ಡ್ ನಾವು ನಾವು ಮುರೋನು.
ತಾವೆಲ್ಲರೂ ಘೋಷಣೆ ಮಾಡಿ ಹೋದ್ರೆ ಸಾಲದು. ನಾವು ಇಲ್ಲಿ ಏನು ನಿ- ಕಟ್ಟುನಿಟ್ಟಿನ ನಿರ್ಧಾರವನ್ನ ತಗೊಂಡ ಆ ನಿರ್ಣಯವನ್ನ ಇಪ್ಪತ್ತೆಂಟನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ನಾವು ಕೇಳಬೇಕಾಗೈತಿ. ಅದಕ್ಕೆ ನೀವು ಎಲ್ಲರೂ ಗಟ್ಟಿ ಆಗಬೇಕಾಗೈತಿ. ನಾವು ಗಟ್ಟಿ ಅದೇವು, ಗಟ್ಟಿ ಮಾಡಿ ತೋರ್ಸೋನು. ಅದಕ್ಕೆ ತಾವು ಯಾರೂ ಯಾವುದೇ ಗೊಡ್ಡ ಬೆದರಿಕೆಗಳಿಗೆ ಹೆದರಬೇಡ್ರಿ. ಹೇಳೋರು ಅವ್ರು, ನಿಮ್ಮನ್ನ ಹಂಗೆ ಮಾಡ್ತೇವು, ನಿಮ್ಮನ್ನ ಹಿಂಗೆ ಮಾಡ್ತೇವು, ನಿಮ್ಮನ್ನ ಎಳಿಕೊ ಎಳ್ಕೊಂಡು ಹೋಗ್ತೇವು, ತಗೊಂಡು ಹೋಗ್ತೇವು ಅಂತ ಹೇಳ್ತಿರ್ತಾರ. ಅದಕ್ಕೆ ಏನು ಕೊಡಬೇಡ್ರಿ. ನಮ್ಮನ್ನ ಕಾಯಕ ದೊಡ್ಡ ಆಲದ ಮರ ಐತಿ, ದೊಡ್ಡ ಆಲದ ಮರ ಐತಿ, ಅದು ಯಾವಾಗೂ ಕಾಯ್ತೈತೆ ನಮ್ಮನ್ನ, ತೀತಿಲ್ಲ. ಅದಕ್ಕೆ ನಾವೆಲ್ಲರೂ ಈ ನಂಬಿಕೆಯನ್ನ ಅವ್ರ ಜೊತೆಗೆ ನಾವು ಹಂಚ್ಕೊಂಡ ನಾವೆಲ್ಲರೂ ಗಟ್ಟಿ ನಿರ್ಧಾರ ಮಾಡಿ ಆ ರಮೇಶಣ್ಣ ಮತ್ತು ಎ ಬಿ ಪಾಟೀಲ್ ಮಾಡಿದಂಥ ಪೆನಲ್ನಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಬಹುಮತಗಳಿಂದ ಮತವನ್ನು ಕೊಟ್ಟ ನಾವು ಕ್ಷೇತ್ರದಲ್ಲಿ ನಮ್ಮ ರಾಜಕಾರಣದ ಚಿತ್ರಣವನ್ನು ಬದಲಾಯಿಸಿ ತೋರಿಸ್ಬೇಕಾಗಿತ್ತು. ಅವರಿಗೆ ಮೂಗು ಮುಟ್ಕೊಂಡು ನೋಡ್ಬೇಕು ಎದುರಾಳಿಗಳು. ಆ ರೀತಿ ನಾವು ಎಲ್ಲ ಅಭ್ಯರ್ಥಿಗಳನ್ನ ಪ್ರಚಂಡ ಬಹುಮತದಿಂದ ನಾವು ಒಬ್ಬರ ಹದಿನೈದು ಓಟ್ ಹಾಕಬೇಕಾಗೈತಿ. ಹದಿನೈದು ಓಟ್ ಹಾಕಬೇಕು ನಾವು. ಹದಿನೈದು ವ್ಯಕ್ತಿಗಳನ್ನ ಸರಿಯಾಗಿ ಗುರುತಿಸಿ ಅವರನ್ನ ಪ್ರಚಂಡ ಬಹುಮತದಿಂದ ಆರ್ತಿ ತರ್ಬೇಕಂತ ಒಂದು ಕೆಲಸ ನಾವು ಮಾಡ್ಬೇಕಾಗೈತಿ. ಆ ರೀತಿ ಮಾಡೋಣ. ಇನ್ನು ಮುಂದೆ ನಮ್ಮ ಸುಲ್ತಾನ್.
ಈ ಒಂದು ಸಭೆ ನೋಡ್ರೆ ನಾವಂತೂ ಗೆಲ್ಲೋದಂತೂ ಶತಸಿದ್ಧ ಅನ್ನುವಂತ ಮಾತನ್ನ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಇನ್ನ ಬಹುಶಃ ಯಾರು ಹೇಳ್ರು, ಬಹುಶಃ ನಮ್ಮ ಉಮೇಶನ್ನ ಕತ್ತಿ ಅವ್ರು ಇರ್ತೀರಂದ್ರ ಈ ಒಂದು ಕಾರ್ಯ ನಾವು ಎದುರಿಸೋ ಪರಿಸ್ಥಿತಿ ಬರ್ತಿರ್ಕಿಲ್ಲ ಅನ್ನುವಂತ ಒಂದು ಭಾವನೆ ನಂದ.
ಲೆಕ್ಕ ಬೇರೆ ಆತ.
ಆದ್ರ ಉಮೇಶನ್ನ ಕತ್ತಿ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾರ್ಯಾರೋ ಬಂದ ಯಾರ್ಯಾರೋ ಬಂದ ನಮ್ಮ ಪ್ರಯತ್ನ ಮಾಡದಾರು.
ಅದೇ ಹಾಂ
ಬಹುಶಃ ಉಮೇಶನ್ನ ಕತ್ತಿ ಅವರ ಆ ಕತ್ತಿ ಮಣ್ತನ ಅಟ್ಟ ಬೆಳೆಸಿಲ್ಲ, ನಮ್ಮನ್ನ ನಿಮ್ಮನ್ನೆಲ್ಲರನ್ನು ಬೆಳೆಸಿದಾರ ಅನ್ನೋ ಕಾರಣಕ್ಕಾಗಿ ಇಟ್ಟು ಮಂದಿ ನಾವು ಕೂಡಿದ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ. ಬಹುಶಃ ಕತ್ತಿ ಮಣ್ತನದವ್ರು ಇಲೆಕ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ ನನ್ನ ವಿಚಾರ ಪ್ರಕಾರ. ಬಹುಶಃ ನಮ್ಮ ಕ್ಷೇತ್ರದ ಜನ ನಾವೇ ಎಚ್ಚೆತ್ತುಕೊಂಡ, ಯಾಕಂದ್ರ ಒಂದ್ ಎಂಟು ಹತ್ತು ದಿವಸನಾಗ ನಮ್ಮ ಕ್ಷೇತ್ರದಾಗ ಏನೇನ್ ಆಗಾಯ್ತು ಅನ್ನೋದು ಪ್ರತಿಯೊಬ್ರು ಕಣ್ಣಾರೆ ಕಂಡೆವು, ನಾವು ಕಣ್ಣಾರೆ ಕಂಡೆವು, ಕಿವಿಯಾರೆ ಕೇಳಿದೆವು. ಯಾಕಂದ್ರ ಅವ್ರ ಮೇಲೆ ಅಟ್ಟ ಜವಾಬ್ದಾರಿ ಕೊಡೋದು ಬೇಡ. ಅದ್ರ ಜೊತೆಗೆ ನಾವು ಕ್ಷೇತ್ರ ಜನ ಎಲ್ಲ ಎಚ್ಚೆತ್ತುಕೊಂಡ ನಾವು ಏನು ಮಾಡ್ಬೇಕಲ್ಲ ಕೆಲಸ, ಆ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಮನೆದೇವ್ರ ಮೇಲೆ ಅಣಿ ಮಾಡ್ಕೊಂಡ ನಾವು ಪ್ರಾಮಾಣಿಕವಾಗಿ ಮಾಡಿ ಅವ್ರು ಯಾವ ರೀತಿ ಹೆಂಗ ಕಾಲಿಡಾಕ ಬಂದಿರಲ್ಲ ಅವ್ರಿಗೆ ಯಾರಿಗೂ ಹೇಳಂದ್ರ ಹಂಗ ಹೋಗ್ಬೇಕನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಅಂದ್ರ ಶಿರಗಾಂವ್ ಗ್ರಾಮದವ್ರಿಗೆ ಒಂದು ಧನ್ಯವಾದಗಳು ಹೇಳಕ್ ಅಭಿಪ್ರಾಯ ಪಡ್ತೇನೆ. ಯಾಕಂದ್ರ ಪಿ ಕೆ ಪಿ ಎಸ್ ದಿಂದ ಬಹುಶಃ ನಿಮ್ಮ ಗ್ರಾಮದಿಂದ ಎರಡು ಓಟ್ ಬಂದಿದ್ದು, ಆ ಎರಡೂ ಓಟನ್ನ ರಮೇಶನ್ನ ಕತ್ತಿ ಅವರಿಗೆ ಬೆಂಬಲಿಸುವ ಮುಖೇನ ಅವ್ರನ್ನ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮತ್ತೊಂದು ಸಲಕ ನಿರ್ದೇಶಕರನ್ನ ಆಯ್ಕೆ ಮಾಡಾಕ ತಾವು ಕಾರಣೀಭೂತರಾಗಿದ್ದೀರಿ. ಅದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಮಂದಿ ಏನೋ ಒಂದ್ ಎರಡು ಮಾತು ಹೇಳ್ರಿ ಮನ್ನಿ. ಏನಂದ್ರ ನಮ್ಮ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಏನೋ ನಾವು ಅಂದ ಮಂದಿ ಅತ್ತ, ಅಂದ್ರ ದಡ್ರ ಮಂದಿ ಅತ್ತ, ನಾವು ಅಂಧ ಭಕ್ತರು ಅಂದ್ರ ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೇನು.
ಬಾಗೇವಾಡಿ ಹಾಂ ಹಾಂ
ಬಹುಶಃ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಅವರ ಕತ್ತಿ ಮಣಿತನದವ್ರನ್ನ ಎಷ್ಟ್ ಬೆಳೆಸಿದಾರಂದ್ರ.
ಬಾಗೇವಾಡಿ.
ಮಾನ್ಯ ಎ ಬಿ ಪಾಟೀಲ್ರವರು, ಮಾನ್ಯ ನಿಖಿಲನ ಕತ್ತಿಯವರು ಅವರ ಹೇಳಿದಂಥ ಅಭ್ಯರ್ಥಿಗಳಿಗೆ ತಾವ ತಮ್ಮ ಅಮೂಲ್ಯವಾದ ಮತವನ್ನು ನೀಡುವ ಮುಖಾಂತರ ತಾವು ಮತ್ತೊಮ್ಮೆ ಮಾನ್ಯ ರಮೇಶನ ಕತ್ತಿಯವರು, ನಿಖಿಲನ ಕತ್ತಿಯವರಿಗೆ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ಅವಕಾಶನ ನೀಡಬೇಕು ಅನ್ನುವಂಥದ್ದು ತಮ್ಮಲ್ಲಿ ನಾನು ಕಳಕಳಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಹುಕ್ಕೇರಿ ಮತಕ್ಷೇತ್ರ ನಾವು ಸುಮ್ಮನೆ ಇರ್ತೇವೆ ಅಂತಂದ್ರೆ ನಾವು ಅಂದ್ರೆ ನಮ್ಮ ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಮೊನ್ನೆ ಮಾತ ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ, ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಬಿಡುದಿಲ್ಲ, ಹಾ ಬಿಡುದಿಲ್ಲ. ಹಾ.
ಯಾಕಪ್ಪ ಅಂತಂದ್ರೆ ನೀವು ಮೊನ್ನೆ ಒಂದು ಮೂರ್ನಾಲ್ಕು ಘಟನೆ ನೋಡಿದ್ರಿ, ನನಗೂ ಬಹಳ ಬೇಜಾರು ಅನಿಸ್ತು. ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ, ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ. ಸೊ ಆ ಟೈಮಿಂದ ಹಿಡ್ಕೊಂಡು ಇವತ್ತಿನ ಮಟನೂ ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು, ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು, ಯಾವುದೇ ರೀತಿ ಏನು ಹ್ಯಾರಾಸ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಮೊನ್ನೆ ಬಂದಾದ ಮೇಲೆ ಯಾವ ರೀತಿ ಏನೈತ್ರಿ, ಎಲ್ಲರೂ ಬಂದ ಅಲ್ಲಿ ಎಲ್ಲ ಗ್ರಾಮಗಳಲ್ಲಿ ಗುಂಡಾ ಗುಂಡಾದವ್ರನ್ನ ಕರ್ಕೊಂಡ್ಬಂದು ಬೇರೆ ಬೇರೆ ಊರದಿಂದ, ಬೇರೆ ಬೇರೆ ತಾಲೂಕಿನಿಂದ, ಅದು ನಮ್ಮ ತಾಲೂಕಿನವರು ಅಲ್ಲವರು ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವರೆಲ್ಲರೂ ಏನು ಇಟ್ಕೊಂಡಿದ್ರು. ಸೊ ನಾನು ಈ ಶಿರಗಾಂವ್ ಗ್ರಾಮದಿಂದನ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲು ಇಡ್ಬೇಕಾದ್ರೆ ಎಚ್ಚರಲೆ ಕಾಲು ಇಡ್ರಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನಾವ ರೋಚಿ ಗೆದ್ದು ಅಂತ ಅಂತಂದ್ರೆ ಮತ್ತೆ ಬ್ಯಾರೆನೇ ಇರ್ತೈತಿ. ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು, ಗುರು ಹಿರಿಯಲ್ಲಿ ಆಗಿರ್ಬೋದು, ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈ ಚುನಾವಣೆ ಏನೈತಿ ಅಂತಂದ್ರೆ ಇದ ಕತ್ತಿ ಸಾವುಕಾರ್ಗ ಅಥವಾ ಜಾರಕಿಹೊಳಿ ಅವ್ರಿಗಿಲ್ಲ, ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಅವರ ಜನಸಾಮಾನ್ಯರನ್ನ ಕೆರಳಿಸಿದಾರ. ಜನಸಾಮಾನ್ಯರನ್ನ ಏನೈತ್ರಿ, ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋಣ ತೋರ್ಸ್ರು ಮಕ್ಕಳ್ರ ಅನ್ನುವಂಥದ್ದು ಮಾತನ್ನ ಹೇಳಿದಾರೆ. ಸೊ ಆ ಮಾತನ್ನ ಹದಿನೈದು ಜನ ಅಭ್ಯರ್ಥಿಗಳ ಏನು ಮಾನ್ಯ ರಮೇಶಣ್ಣ ಕತ್ತಿ, ಎ ಬಿ ಪಾಟೀಲ್ರು, ನಿಖಿಲಣ್ಣ ಕತ್ತಿ ಅವ್ರು ಹೇಳ್ತಾರೆ. ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರಿಸಿ ಮತ್ತೆ ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ. ಸೊ ದಯವಿಟ್ಟು ಈಗ ನಾವು ಈಗೇನು ನಾವು ಈಗ ಚಪ್ಪಾಳಿಗೆ ಆಗಲಿ ಅಥವಾ ನಾವೇನು ಜೈಘೋಷನ ಹಾಕ್ತಾ ಇದ್ದೇವೆ, ಈ ಜೈಘೋಷವನ್ನ ಇನ್ನೂ ತಮ್ಮಲ್ಲಿ, ತಮ್ಮ ಮನದಲ್ಲಿ, ತಮ್ಮ ಅಂತರಂಗದಲ್ಲಿ ತಾವು ಇಟ್ಕೊಳ್ರಿ. ಈ ಬರುವಂತ ಇಪ್ಪತ್ತೆಂಟನೇ ತಾರೀಕು ತಾವು ನೆನಪು ಡೇಟ್ ನೆನಪಿಟ್ಕೋಬೇಕು. ಈ ಬರುವಂತ ಇಪ್ಪತ್ತೆಂಟನೇ ತಾರೀಕು ತಾವು ಮುಂಜಾನೆ ಕರೆಕ್ಟ್ ಏಳು ಗಂಟೆಗೆ ತಾವು ಎಲ್ಲರೂ ಯಾರ್ಯಾರ ವೋಟರ್ಸ್ ಅದೀರಿ, ತಾವು ಎಲ್ಲರೂ ಎದ್ದು ತಾವ ಜಲ್ದಿ ರೆಡಿಯಾಗಿ ಹುಕ್ಕೇರಿ ಎನ್ಕೆ ನಿಮಗೆ ಭಾಳ ಸಮೀಪ ಐತಿ, ಭಾಳ ದೂರ ಇಲ್ಲ. ಹೋಗಿ ಪಟ್ನ ಮೊದಲು ನೀವು ಲೈನ್ಯಾಗ ನಿಂತ ಹಂಡ್ರೆಡ್ಕು ಹಂಡ್ರೆಡ್ ಪರ್ಸೆಂಟ್ ಈಗ ಆಗ್ತಾನೆ ಹೇಳಿದ್ರು. ನಾವು ಅವ್ರಿಗೆ ನೂರಕ್ಕೆ ನೂರರಷ್ಟು ನಾವು ಮತವನ್ನ ನಾವಿಲ್ಲಿ ಕೊಟ್ಟ ಕೊಡ್ತೇವೆ ಅನ್ನುವಂಥ ಮಾತನ್ನ ನೀವು ಹೇಳಿದ್ರಿ, ಅದನ್ನ ನೀವು ಮಾಡಿ ತೋರಿಸ್ಬೇಕು. ತೋರಿಸಿ ನಮಗಲ್ಲ, ನಮ್ಮ ತಾಲೂಕಿನವ್ರಿಗಲ್ಲ, ಹೊರಗಿನವ್ರಿಗೆ ಯಾರೀಗ ಬಂದು ಈಗ ಇಲ್ಲೇನು ಧಮಕಿಯನ್ನ ಕೊಡ್ತಾ ಇದಾರೆ ಅವ್ರಿಗೆ ನಾವು ತೋರಿಸ್ಬೇಕು. ಹಾ, ಶಿರಗಾಂವ್ ಊರಾಗನ ಹುಟ್ಟೈತಿ, ಶಿರಗಾಂವ್ ಊರಾಗನ ಮುನುಗ್ಬೇಕು. ಅದಕ್ಕೆ ದಯವಿಟ್ಟು ಅವ್ರಿಗೆ ನಾವು ತೋರಿಸಿ ನಾವು ಏನ, ನಮ್ಮ ಜನ ಏನ, ನಮ್ಮ ತಂಟೆಗೆ ಬಂದ್ರೆ ನಾವು ಏನು ಮಾಡ್ತೇವೆ ಅನ್ನುವಂಥದ್ದು ಅವ್ರಿಗೆ ನಾವು ತೋರಿಸ್ಬೇಕು. ಅದಕ್ಕೆ ದಯವಿಟ್ಟು ತಾವ ಈ ಒಂದು ಸಿಟ್ಟನ್ನ ಏನೈತಿ ಮತವನ್ನ ಹಾಕೋ ಮುಖಾಂತರ ನಾವ ನಮ್ಮ ತಾಲೂಕಿನವ್ರ ಈ ತಾಲೂಕನ ಆ ಒಂದು ವಿಚಾರವನ್ನ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೋಟಿ ಕೋಟಿ ವಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಬೇಕು. ಮತ್ತೆ ತಮಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಪ್ಪಾ ಅಂತಂದ್ರೆ, ನಾವ ಏನಿದ್ರಿ ಈಗ ನಮ್ಗ ಪವರ್ ಹೌಸ್ದವ್ರ ಏನಿದ್ರು ಒಂದು ಕಾರ್ಡ್ ಕೊಡ್ತಾರ. ಆ ಕಾರ್ಡ್ ಅಲ್ದ ನಾವು election voter I D card ತೊಗೊಂಡು ಹೋಗ್ಬೋದು, ಪ್ಯಾನ್ ಕಾರ್ಡ್ ತೊಗೊಂಡು ಹೋಗ್ಬೋದು, ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೋದು, ವೋಟರ್ I D card ತೊಗೊಂಡು ಹೋಗ್ಬೋದು, ಲೈಸೆನ್ಸ್ ತೊಗೊಂಡು ಹೋಗ್ಬೋದು, ನಾವು ಪಾಸ್ಬುಕ್ ತೊಗೊಂಡು ಹೋಗ್ಬೋದು. ನಾವು ಬೇಕಾದ ನಮ್ಮ ಗುರುತಿನ ಚೀಟಿ ತೊಗೊಂಡು ಹೋದ್ರೆ ನಮ್ಮನ್ನ ಒಳಗೆ ನಕ್ಕಿ ಬಿಟ್ಟ ಬಿಡ್ತಾರೆ. ಅದಕ್ಕೆ ಏನೈತಿ ನೀವು ಇದನ್ನೆಲ್ಲಾನು ಉಪಯೋಗಿಸ್ಕೊಳ್ಬಹುದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತು ನಿಮ್ಮಲ್ಲಿ ಎಷ್ಟು
ಐದ್ನೂರ ಎಂಬತ್ತು ಬಂದವ್ರಿ, ಐದ್ನೂರ ನಲ್ವತ್ತರ ತನಕ ಆಗ್ತಾವ್ರಿ.
ಐದ್ನೂರ ಎಂಬತ್ತದವು, ಐದ್ನೂರ ನಲ್ವತ್ತು ಮಟ್ಟ ಆಗ್ತಾವ ಅಂತಾರೆ. ಅದಕ್ಕೆ ದಯವಿಟ್ಟು ನಾ ಎಲ್ಲ ಯುವಕರಲ್ಲಿ, ಎಲ್ಲ ಹಿರಿಯರಲ್ಲಿ ನಾನು ನನ್ನ ಒಂದು ವಿಚಾರವನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಅದೇನಪ್ಪಾ ಅಂತಂದ್ರೆ, ತಾವೊಂದ ಐವತ್ತೈದು, ಯಾಕಂದ್ರೆ ಐವತ್ತೈದರಿಂದ ಅರವತ್ತು ಮಂದಿ ಯುವಕರನ್ನ ಕೂಡಿಸಿ ಒಬ್ಬ ಯುವಕನಿಗೆ ಹತ್ತು ಹೋಟಗಳನ್ನ ಜವಾಬ್ದಾರಿಯಾಗಿ ಕೊಟ್ಟು ಆ ಹತ್ತು ಹೋಟಗಳನ್ನ ಆ ಯುವಕ ಹೋಗಿ ಅಲ್ಲಿ ಹಾಕ್ಸಿ ವಾಪಸ್ ಊಟ ಮಾಡಿ ವಾಪಸ್ ಬರುವಂತ, ಅವ್ರನ್ನ ಕರ್ಕೊಂಬಂದ ಸೇಫ್ಲಿ ಊರಾಗ ಬಿಡುವಂತ ಕೆಲಸವನ್ನ ಆ ಯುವಕನ ಮೇಲೆ ಆ ದಿವಸ ಜವಾಬ್ದಾರಿಯನ್ನ ಹಾಕ್ರಿ ಅನ್ನುವಂತ ಒಂದು ವಿನಂತಿಯನ್ನ ತಮ್ಗೆಲ್ಲರಿಗೂ ನಾನು ಮಾಡ್ಕೊಳ್ತೇನೆ. ನಾನು ಭಾವಿಸ್ತೇನೆ ಎಲ್ಲ ಯುವಕರು ಕೂಡ ಇದೇ ಏನ್ರಿ ಒಂದು ಎಂಥೂಸಿಯಾಸಮ್ ಇಂದ, ಒಂದು ಉತ್ಸಾಹದಿಂದ ತಾವು ಎಲ್ಲರೂ ಕೂಡಿ ಕೆಲಸವನ್ನ ಮಾಡ್ತೀರಾ. ಮಾಡಿ ಮತ್ತೆ ನಮ್ಮ ತಾಲೂಕ ನಾವು ಯಾವಾಗ್ಲೂ ನಾವು ಬಿಟ್ಟು ಕೊಡಂಗಿಲ್ಲ. ನಮ್ಮ ತಾಲೂಕ ನಮ್ಮ ಜೊತೆನೇ ಇರ್ತೈತಿ. ನಮ್ಮ ತಾಲೂಕ್ನಾಗ ಯಾವಾಗ ಬಂದ್ರು ಅವನು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ಕೆ ನೀವು ಕಾರಣೀಭೂತರ ಆಗ್ತೀರಿ ಅನ್ನುವಂಥದ್ದು ನಾನು ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಟೋಟಲ್ ಹದಿನೈದು ಮಂದಿ ಏನೈತ್ರಿ ಆ, ನಾವು ಇಲೆಕ್ಷನ್ನಾಗ ನಿಲ್ತಾರೆ, ಆಯ್ಕೆ ಆಗ್ತಾರ. ಅದಕ್ಕೆ ತಾವು ಟೋಟಲಿ ಆಗಿ ಸುಮಾರು.